ಹಾಯ್, ಹಲೋ, ನಮಸ್ತೆ, welcome to my channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಿದ್ದಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಈಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರು ತುಂಬ thanks ಅಂತ ಹೇಳ್ತೀನಿ. ಇವತ್ತು ಬಂದು ನಾನು ನಿಮಗೆ ಈಸಿಯಾಗಿ ಒಂದೇ ನಿಮಿಷದಲ್ಲಿ ಬಂದು ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಳ್ಳೋದನ್ನ ಹೇಳ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೋಬೋದು. ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಇವಾಗ ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಐವತ್ತರಿಂದ ಒಂದು ಲಕ್ಷ ಗಟ್ಟಲೆ ದುಡಿತಾ ಇದ್ದಾರೆ. ಹಾಗಾಗಿ ಯೂಟ್ಯೂಬ್ ಚಾನಲ್ ಒಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ನೀವು ಫೇಸ್ನ ತೋರಿಸ್ಕೊಂಡು ಬೇಕಾದ್ರೆ ವೀಡಿಯೋ ಮಾಡ್ಬೋದು, ಇಲ್ಲ ಫೇಸ್ ತೋರಿಸ್ದೆ ಕೂಡ ವೀಡಿಯೋ ಮಾಡ್ಕೋಬೋದು. ಫಸ್ಟು YouTube ಚಾನೆಲ್ ಕ್ರಿಯೇಟ್ ಮಾಡ್ಕೊಳ್ಳಿ. ಜಸ್ಟ್ ಒನ್ ನಿಮಿಷದಲ್ಲಿ ನೀವು ಕ್ರಿಯೇಟ್ ಮಾಡ್ಕೋಬೋದು. ಅಂದರೆ ನೀವು ಸ್ವಲ್ಪ ನಿಧಾನಕ್ಕೆ ಇವಾಗ ಯೂಟ್ಯೂಬ್ ಚಾನಲು ನಾವೆಲ್ಲ ಒಂದೇ ನಿಮಿಷದಲ್ಲಿ ಕ್ರಿಯೇಟ್ ಮಾಡಿ ಕೊಡ್ತೀನಿ ತುಂಬ ಜನಕ್ಕೆ. ಒಂದು I D ಮುಖಾಂತರ, ಒಂದು ಜಿಮೇಲ್ I D ಮುಖಾಂತರ ನಾವು ಕ್ರಿಯೇಟ್ ಮಾಡ್ಕೋಬೇಕು. ನಮ್ಮ ಚಾನಲ್ ನೇಮ್ ಕೂಡ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ನಂತರ ಬಂದು ಡಿಸ್ಕ್ರಿಪ್ಷನಲ್ಲಿ ಯಾವ ರೀತಿ ಹಾಕೋದು, ಒಂದು ಲೋಗೋನ ಯಾವ ರೀತಿ ಕ್ರಿಯೇಟ್ ಮಾಡೋದು, ಪ್ರತಿಯೊಂದು ಕ್ಲಿಯರಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗಿದ್ದೀನಿ. ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಫೇಸ್ ನೋಡಿ ಇವಾಗ ನೋಡ್ಬೋದು, ಇದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಆಗಿ ಬೆಳೀತಾ ಇದೆ ಯೂಟ್ಯೂಬ್ ಚಾನಲು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದು ನೀವು ನೋಡೋದಾದರೆ ಯೂಟ್ಯೂಬ್ ಚಾನಲ್ ತುಂಬ ಜನ ಚಾನಲ್ನ ಮಾಡ್ತಾ ಇದ್ದಾರೆ. ಎಲ್ಲ ಹೆಣ್ಮಕ್ಳಿಗೆ ಇದೊಂದು ಯೂಸ್ಫುಲ್ ಆಗಲಿ, ಮನೆಯಲ್ಲಿರುವಂಥ ಹೆಣ್ಮಕ್ಳು ಯೂಟ್ಯೂಬ್ ಚಾನಲ್ನ ಮಾಡಲಿ ಅಂತೇಳಿ ನಾನು ಯೂಟ್ಯೂಬ್ ಚಾನಲ್ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅಂತ ಸುಲಭವಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನಿಮಗೆ ಎಲ್ಲ ಅರ್ಥ ಆಗುತ್ತೆ. ನಿಮಗೆ ಅರ್ಥ ಆಗಿಲ್ಲ ಅಂದರೆ ಬಂದರೆ ಕೆಳಗಡೆ ಬಂದು ನಾನು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಲಿಂಕ್ನ ಕೊಟ್ಟಿದ್ದೀನಿ. ಅಲ್ಲಿ ಬಂದು ನೀವು ಡೈರೆಕ್ಟಾಗಿ ನನಗೆ ಚಾಟ್ ಮಾಡಿ, ನನಗೆ ಈ ರೀತಿ ಅರ್ಥ ಆಗಿಲ್ಲ ಅಂತ ನೀವು ಮೆಸೇಜ್ ಮಾಡ್ಬೋದು. ಅಲ್ಲಿ ನಾನು ನಿಮ್ಗೆ ಏನು ಅರ್ಥ ಆಗಿಲ್ಲ ಅನ್ನೋದನ್ನು ನಾನು ನಿಮ್ಗೆ ಕ್ಲಿಯರ್ ಮಾಡಿಕೊಡ್ತೀನಿ. ಯಾಕಂದರೆ ನಾನು ಫ್ರೀಯಾಗಿ ಹೇಳ್ಕೊಡ್ತೀನಿ ಎಲ್ಲ ಫ್ರೀಯಾಗಿ. ನೆಕ್ಸ್ಟು ಯೂಟ್ಯೂಬ್ ಚಾನಲ್ ಎಲ್ಲ ಯಾವ ರೀತಿ ಮಾಡೋಕ್ಕೆ ಬರ್ದಿರೋರ್ಗೆ ಕೂಡ ಹೆಲ್ಪ್ ಮಾಡಿಕೊಡ್ತೀನಿ ಫ್ರೀಯಾಗಿ. ನೀವು ಏನಾದರೂ ನಿಮ್ಮ ಟ್ಯಾಲೆಂಟ್ನ ಯೂಸ್ ಮಾಡಿ ನೀವು ಯೂಟ್ಯೂಬ್ನ ಓಪನ್ ಮಾಡ್ಕೋಬೋದು, ಕುಕ್ಕಿಂಗ್ನ ಮಾಡ್ಬೋದು. ನಿಜವಾಗ್ಲೂ ಐವತ್ತು ಸಾವಿರದಿಂದ ಲಕ್ಷ ಗಟ್ಟಲೆ ದುಡ್ಕೊತಾ ಇದ್ದಾರೆ ತಿಂಗಳಿಗೆ ಯೂಟ್ಯೂಬ್ ಚಾನಲ್ ಮುಖಾಂತರ. ನೀವು ಬಂದು ರಂಗೋಲಿ ಹಾಕೋದನ್ನೇ ಒಂದು ಒಂದು ಟಾಪಿಕ್ನಾಗಿ ಇಟ್ಕೊಂಡು ಡೈಲಿ ಶೂಟ್ ಮಾಡಿ ಅಪ್ಲೋಡ್ ಮಾಡ್ಬೋದು, ಕುಕ್ಕಿಂಗ್ ಮಾಡ್ಬೋದು. ಇಲ್ಲ ನೀವು ಟೈಲರಿಂಗ್ ಮಾಡ್ತಾಯಿದ್ದೀರ ಅಂದರೆ ಟೈಲರಿಂಗ್ ಬಿಸ್ನೆಸ್ ಮಾಡ್ಕೋಬೋದು. ಇಲ್ಲ ನೀವು ಬ್ಯೂಟಿಷಿಯನ್ ಮಾಡ್ತಿದ್ದೀರ ಅಂದರೆ ಬ್ಯೂಟಿಷಿಯನ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು. ಸೈಡ್ ಇನ್ಕಮ್ ಆಗಿ ಯೂಟ್ಯೂಬ್ ಚಾನಲ್ನ ಕೂಡ ತುಂಬ ಜನ ಇವಾಗ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಕೂಡ ಮಾಡಿ, ಎಲ್ಲ ಹೆಣ್ಮಕ್ಳು ಯೂಸ್ಫುಲ್ ಆಗಲಿ ಎಲ್ಲ ಹೆಣ್ಮಕ್ಳಿಗೆ ಅಂತೇಳಿ ನಾನು ಈ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡಿ ಯಾವ ರೀತಿ ಈಸಿಯಾಗಿ ಒಂದು ಇನ್ಮೇಲೆ ಬಂದು ನನ್ನ ಚಾನಲಲ್ಲಿ ಹೆಣ್ಮಕ್ಳಿಗೆ ಯೂಟ್ಯೂಬಲ್ಲಿ ಯಾವ ರೀತಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೋಬೋದು, ಏನೆಲ್ಲ ಬೇಕಾಗುತ್ತೆ, ಯಾವ ರೀತಿ ಎಡಿಟಿಂಗ್ ಮಾಡೋದು, ಯಾವ ರೀತಿ ತಮ್ಲೈನ್ ಮಾಡೋದು, ಯಾವ ರೀತಿ ಪೋಸ್ಟ್ ಮಾಡೋದು, ನಿಮಗೆಲ್ಲ ಏನು ಸಮಸ್ಯೆ ಬರ್ಬೋದು ಯೂಟ್ಯೂಬ್ ಚಾನಲ್, ಅದೆಲ್ಲ ಯಾವ ರೀತಿ ಕ್ಲಿಯರ್ ಮಾಡ್ಕೋಬೋದು ಅನ್ನೋದನ್ನೆಲ್ಲ ನಾನು ಈ ನನ್ನ ವೀಡಿಯೋದಲ್ಲಿ ಬರ್ತಾ ಇರುತ್ತೆ. ಡೈಲಿ ಒಂದೊಂದು ವೀಡಿಯೋನ ಪೋಸ್ಟ್ ಮಾಡ್ತಾ ಇರ್ತೀನಿ. ಒಳ್ಳೊಳ್ಳೆ ಕಂಟೆಂಟ್ನ ಕ್ರಿಯೇಟ್ ಮಾಡಿ ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ಬೋದು. ನನ್ನ ಚಾನಲ್ನ ಮಿಸ್ ಮಾಡ್ಕೊಳ್ಳದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ, ನಾನು ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಮೊದಲನೇದಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಂದು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಆದಮೇಲೆ ಬಂದು ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ನನ್ನ ಇನ್ಸ್ಟಾಗ್ರಾಮ್ I ಡಿಲಿ ನೀವು ಬಂದು ಮೆಸೇಜ್ ಮಾಡಿ, ಅಲ್ಲಿ ನಾನು ನಿಮಗೆ ಡೈರೆಕ್ಟಾಗಿ ಉತ್ತರನ ಕೊಡ್ತೀನಿ, ಸರಿನಾ? ಬನ್ನಿ ನೋಡ್ತಾ ಹೋಗೋಣ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೋದು ಅಂತ. ಬನ್ನಿ ನೀವು.
ಈಸಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು. ಬನ್ನಿ, YouTube ಚಾನಲ್ನ ಓಪನ್ ಮಾಡ್ಕೊಳ್ಳಿ. YouTube ಚಾನಲ್ ಓಪನ್ ಆಗಿದ ತಕ್ಷಣ ಈ ರೀತಿ ಬರುತ್ತೆ ನೋಡಿ. ನಿಮ್ಮ YouTube ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಯು ಅನ್ನೋದನ್ನು ಪ್ರೆಸ್ ಮಾಡಿ. ಯು ಅನ್ನೋದನ್ನು ನೀವು ಲಾಸ್ಟ್ ಒನ್ನಲ್ಲಿದೆ ನೋಡಿ. ಇದು ಬಂದು ನನ್ನ ಹಳೆ ಚಾನಲು ನೋಡಿ. ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಇದೆ, ಅದನ್ನು ಪ್ರೆಸ್ ಮಾಡಿ. ನಿಮ್ಮ ಎಷ್ಟು ಅಕೌಂಟ್ ಇದೆ ಅಷ್ಟು ಕೂಡ ಶೋ ಆಗುತ್ತೆ. ಶ್ರೀ ಲಕ್ಷ್ಮೀ ವ್ಲಾಗ್ಸ್ ಅಂತೇಳಿ ನಂದು ಮಾನಿಟೈಸ್ ಆಗಿರುವಂಥ ಚಾನಲ್ ಅದು. ತುಂಬ ಗ್ಯಾಪ್ ಇರೋದ್ರಿಂದ ನಾನೇ ಅದನ್ನು ಕ್ಲೋಸ್ ಮಾಡಿ lakshminilaya ಅಂತ ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀನಿ, ನೀವೇ ನೋಡ್ಬೋದು. ಹಾಗಾಗಿ ನಾನು ಯಾವ ರೀತಿ ಚಾನಲ್ನ ಕ್ರಿಯೇಟ್ ಮಾಡಿದೆ ಅಂತ ತುಂಬ ಸಿಂಪಲಾಗಿ ಸರಳವಾಗಿ ನಿಧಾನಕ್ಕೆ ಹೇಳ್ಕೊಡ್ತಾ ಹೋಗ್ತೀನಿ. ಬನ್ನಿ, ಈಸಿಯಾಗಿ ಕಲಿಬೋದು. ಜಿಮೇಲ್ ಅಕೌಂಟ್ ಅಂತ ಕ್ರಿಯೇಟ್ ಜಿಮೇಲ್ ಅಕೌಂಟ್ ಈ ರೀತಿ ಓಪನ್ ಆಗುತ್ತೆ, ಸ್ವಿಚ್ ಅಕೌಂಟ್ ಅಂತೇಳಿ. ಇಲ್ಲಿ ಜಿಮೇಲ್ ಫಾರ್ ಫೋನ್ ನಂಬರ್ ಮುಖಾಂತರ ನೀವು ಆಗ್ ಲಾಗಿನ್ ಆಗ್ಬೋದು. ಕ್ರಿಯೇಟ್ ಎ ಅಕೌಂಟ್ನ ನಾನು ಪ್ರೆಸ್ ಮಾಡಿಕೊಂಡು ನೆಕ್ಸ್ಟ್ ಆಪ್ಷನ್ನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಕ್ರಿಯೇಟ್ ಎ ಅಕೌಂಟ್ನ ಪ್ರೆಸ್ ಮಾಡಿದೆ. For for my personal use, for my my business ಅಂತ ಬಂದಿದೆ, ವರ್ಕ್ ಬಿಸ್ನೆಸ್ ಅಂತ. ನಾನು ಬಂದು ಫಾರ್ my personal ಯೂಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಆಪ್ಷನ್ನ ಕೊಡಿ. ಇಲ್ಲಿ ಫಸ್ಟ್ ನೇಮ್ ಲಾಸ್ಟ್ ನೇಮ್ನ ಕೇಳ್ತಾ ಇದೆ. ನೀವು ನಿಮ್ಮ ಚಾನಲ್ಲು ಮತ್ತು ನಿಮ್ಮ ಗೂಗಲ್ I D ಒಂದೇ ರೀತಿ ಮ್ಯಾಚ್ ಆಗಬೇಕು, ಒಂದೇ ಹೆಸರಿಂದ ಆಗಲಿ, ತುಂಬ ಯೂಸ್ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನೀವು ಮೊದಲೇ ನಿಮ್ಮ ಚಾನಲ್ ನೇಮ್ನ ನೀವು ರೆಡಿ ಮಾಡಿ ಇಟ್ಕೊಂಡಿರಿ. ನಾನು ನಾನು ಬಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಚಾನಲ್ ನೇಮ್ ಬಂದು ಈ ರೀತಿ ಒಂದು ಟೆಂಪ್ರವರಿ ಅಂತ ನಿಮಗೋಸ್ಕರ ಒಂದು I D create ಮಾಡ್ತಾಯಿದ್ದೀನಿ ನಿಮಗೆ ತೋರಿಸ್ಲಿಕ್ಕೆ. ಲಕ್ಷ್ಮೀ ಟ್ಯಾಲೆಂಟ್ ಅಂತ ಇಡೋಣ ಅಂತ ಜಸ್ಟ್ ಡಮ್ಮಿ ಅಕೌಂಟ್ ಇದು, ನನ್ನ ಯೂಟ್ಯೂಬ್ ಅಕೌಂಟ್ ಇದು. ಲಕ್ಷ್ಮೀ ಟ್ಯಾಲೆಂಟ್ ಅಂತೇಳಿ ಇಡೋಣ ಅಂತೇಳಿ ಟೈಪ್ ಮಾಡ್ತಾಯಿದ್ದೀನಿ. ನೀವು ಚೆನ್ನಾಗಿ ಯೋಚನೆ ಮಾಡಿ ಹೊಸ ಒಂದೊಳ್ಳೆ ಹೆಸರನ್ನ ಕ್ರಿಯೇಟ್ ಮಾಡಿ. ನಿಮಗೆ ಯಾವುದು ಹೆಸರು ಚೆನ್ನಾಗಿರುತ್ತೆ, ಚೆನ್ನಾಗಿ ಜನರ ಬಾಯಲ್ಲಿ ಈಸಿಯಾಗಿ ಬರಬೇಕು, ಆ ರೀತಿ ಒಂದು ಹೆಸರನ್ನ ಕ್ರಿಯೇಟ್ ಮಾಡಿ ಪೋಸ್ಟ್ ಮಾಡಿ. ಲಕ್ಷ್ಮೀ ಟ್ಯಾಲೆಂಟ್ ಅಂತೇಳಿ ಇಡ್ತಾಯಿದ್ದೀನಿ. ನಿಮ್ಗೆ ಯಾವ ಹೆಸ್ರಿದೆಯೋ ಆ ಹೆಸ್ರನ್ನ ಇಷ್ಟಪಟ್ಟು ಇಟ್ಕೋಬೋದು. ಲಾಸ್ಟ್ ನೇಮ್ ಕೂಡ ಲಕ್ಷ್ಮೀ ಟ್ಯಾಲೆಂಟ್ ಅಂತೇಳಿ ಇಡ್ತಾಯಿದ್ದೀನಿ ನಾನೀಗ. ನಿಧಾನಕ್ಕೆ ಟೈಪ್ ಮಾಡ್ಕೊಳ್ಳಿ. ಒಂದು ಸರಿ ನೀವು ಅಕೌಂಟ್ನ ಕ್ರಿಯೇಟ್ ಮಾಡೋದು ಕ್ಲೀನಾಗಿ ನಿಧಾನಕ್ಕೆ ಸೆಟ್ಟಿಂಗ್ಸ್ನೆಲ್ಲ ಮಾಡ್ಕೊಳ್ಳಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೇ ಇರೋ ರೀತಿ ನಿಧಾನಕ್ಕೆ ಸೆಟ್ ಮಾಡ್ಕೊಳ್ಳಿ. ಕೆಳಗಡೆ ಕೂಡ ಲಕ್ಷ್ಮೀ ಟ್ಯಾಲೆಂಟ್ ಅಂತ ಇಟ್ಟು ನೆಕ್ಸ್ಟ್ ಆಪ್ಷನ್ ಇದೆಯಲ್ಲ, ಆ ನೆಕ್ಸ್ಟ್ ಆಪ್ಷನ್ ಇಲ್ಲಿ ಕಾಣಿಸ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮದು ಡೇಟ್ ಆಫ್ ಬರ್ತ್ನ ಕೇಳ್ತಾ ಇದೆ. ಜೆಂಡರು ಡೇಟ್ ಆಫ್ ಬರ್ತ್ನ ಕೊಟ್ಕೊಳ್ಳಿ. ಮೇ ಮತ್ತು ನಂದು ಇದು ಜಸ್ಟ್ ಟೆಂಪ್ರವರಿಯಾಗಿ ಒಂದು ಡೇಟ್ ಆಫ್ ಬರ್ತ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ ನಾನು. May thirty one nine nine ಫೈವ್ನ ಕೊಟ್ಕೊತಾ ಇದ್ದೀನಿ. ಜೆಂಡರ್ ಬಂದು ನಾನು ಫೀಮೇಲ್ನ ಹಾಕ್ಕೊಂಡು ತಿರ್ಗಾ ನೆಕ್ಸ್ಟ್ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ.
ತುಂಬ ಈಸಿಯಾಗಿ ತುಂಬ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ನೋಡಿ, ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಆಪ್ಷನ್ ಮೇಲೆ ಹೋದ್ಮೇಲೆ ಸ್ವಲ್ಪ ಟೈಮ್ ಕೇಳುತ್ತೆ. ನೋಡಿ, ನೀವು ಓನಾಗಿ ಕ್ರಿಯೇಟ್ ಮಾಡ್ಕೋಬೋದು ಅಂತ ಹೇಳ್ತದೆ. ಕ್ರಿಯೇಟ್ your own ಅಂತೇಳಿ ನಾನು ಥರ್ಡ್ ಆಪ್ಷನ್ನ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. Create your own ad create own your Gmail ಅಂತ ಕೇಳ್ತಾ ಇದೆ, ಅಡ್ರೆಸ್ ಅಂತ ಕೇಳ್ತಾ ಇದೆ. ನಾನು ಅದನ್ನು ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂತೇಳಿ ಮೂರನೇ ಆಪ್ಷನ್ನ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ನಮ್ಮ ಜಿಮೇಲ್ I ಡಿನ ನಾವೇ ಕ್ರಿಯೇಟ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನೀವು ಮಿಕ್ಸ್ ಲೆಟರಲ್ಲಿ ನೀವು ಕ್ರಿಯೇಟ್ ಮಾಡಬೇಕು. You can use letter number and ಅಂತ ಕೇಳ್ತಿದೆ. ಇಲ್ಲಿ ಮಿಕ್ಸ್ ಲೆಟರಲ್ಲಿ ನೀವು ಕ್ರಿಯೇಟ್ ಮಾಡಿ. ನಾನು ಲಕ್ಷ್ಮಿ ಅಂತೇಳಿ ಗ್ಯಾಪ್ ಇಲ್ಲದೆ, ಇಲ್ಲೂ ಕೂಡ ಗ್ಯಾಪ್ ಇಲ್ಲದೆ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ನಿಮ್ಮ ಹೆಸರು ಮತ್ತು ನಿಮ್ಮ ಚಾನಲ್ ನೇಮನ್ನೇ ಇಟ್ಕೋಬೋದು. ಚಾನಲ್ ನೇಮ್ನೇ ಇಟ್ಟು ನಾನು ಪಾಸ್ವರ್ಡ್ನ ಹಾಕಿ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಎಲ್ಲೂ ಕೂಡ ಗ್ಯಾಪ್ ಇಲ್ಲದೆ ಇರೋ ರೀತಿ ಫಿಲ್ ಟೈಪ್ ಮಾಡಿ ಮಿಕ್ಸ್ ಆಗಿ ನಿಮ್ಮ ನೆನಪಿರುವಂಥ ಪಾಸ್ವರ್ಡ್ನ ಕೊಟ್ಕೊಳ್ಳಿ. ನಾನು ಜಸ್ಟ್ ಒಂದು ಟೂ ನಂಬರ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ತಿರ್ಗಾ ನೆಕ್ಸ್ಟ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲೇ ಇದೆ ನೆಕ್ಸ್ಟ್ ಆಪ್ಷನು. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈಸಿಯಾಗಿ ಕ್ರಿಯೇಟ್ ಆಗಿಬಿಡುತ್ತೆ. ಎಲ್ಲೂ ಕೂಡ ಗ್ಯಾಪ್ ಇಲ್ಲದೆ ಇರೋ ರೀತಿ ಆಗಲಿ. ಈಗ ನೆಕ್ಸ್ಟ್ ಆಪ್ಷನ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ಟ್ರಾಂಗ್ ಪಾಸ್ವರ್ಡ್ನ ಕೊಡಬೇಕು ನೀವು. Create a strong password with mix letter ಅಂತ ಹೇಳಿದೆ. ಲೆಟರ್ ನಂಬರ್ಸ್ ಅಂದರೆ ನಿಮಗೆ ನೆನಪಿರಬೇಕು. ಇದನ್ನು ಬುಕ್ಕಲ್ಲಿ ಕೂಡ ಬರೆದಿಟ್ಕೋಬೇಕು. ನಾಳೆ ಮಾನಿಟೈಸ್ ಆಗಲಿ, ಮಾನಿಟೈಸ್ಗೆ ನೀವು ಅಪ್ಲಿಕೇಶನ್ನ ಕೊಡ್ತೀರಲ್ಲ ಮಾನಿಟೈಸ್ ಆನ್ ಮಾಡಲಿಕ್ಕೆ, ಆವಾಗ ಬಂದು ಈ ಪಾಸ್ವರ್ಡ್ನ ಕೇಳುತ್ತೆ. ಎಲ್ಲೂ ಕೂಡ ನೀವು ಮಿಸ್ ಮಾಡೋ ಹಾಗಿಲ್ಲ. ಎಲ್ಲಾದರೂ ನೆನಪಿರುವಂಥ ಜಾಗದಲ್ಲಿ ನೀವು ಇದನ್ನು ಬರೆದು ಇಟ್ಕೊಳ್ಳಿ. ಇಲ್ಲೂ ಕೂಡ ಮಿಕ್ಸ್ ಲೆಟರ್ನ ಹಾಕಬೇಕು. ನಿಮ್ಗೆ ಯಾವುದು ನೆನಪಲ್ಲಿರುತ್ತೆ ಬೇಗ ಆ ಪಾಸ್ವರ್ಡ್ನ ಕೊಟ್ಕೊಳ್ಳಿ. ನಾನು ಶೋ ಮಾಡ್ತಾಯಿಲ್ಲ, ಯಾಕಂದರೆ ಬೇಡ ಅಷ್ಟೊಂದು ಆಗಿ ಅಂತೇಳಿ ಶೋ ಮಾಡ್ತಾಯಿಲ್ಲ. ಇದು ನೀವು ಮಿಕ್ಸ್ ಲೆಟರ್ನ ಹಾಕಿ ಒಂದು ನಿಮ್ಮ ನಿಮ್ಮ ನೇಮು ಮತ್ತು ಒಂದು ಮಿಕ್ಸ್ ಲೆಟರ್ನ ಹಾಕಿ ನೋಡಿ. ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, ಇದನ್ನು ಓದ್ಕೋಬೋದು, ಇಲ್ಲ ಓದ್ದೇನೆ ಹಾಗೇನೂ ಕೂಡ ಬಿಡ್ಬೋದು, ನಿಮ್ಮಿಷ್ಟ. ಒಂದು ಸರಿ ಓದ್ಕೊಂಡು ಚೆಕ್ಔಟ್ ಚೆಕ್ಔಟ್ ಮಾಡಿಕೊಂಡು ಎಸ್ I am ಇನ್ ಅಂತೇಳಿ ನೀವು ಇಲ್ಲಿ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ಕೆ ನಿಧಾನಕ್ಕೆ ಪ್ರೆಸ್ ಮಾಡ್ಕೊಂಡು ನಿಧಾನಕ್ಕೆ ಓಪನ್ ಮಾಡ್ಕೊಳ್ಳಿ. ಒನ್ ಟೈಮ್ ಓಪನ್ ಮಾಡ್ಕೊಳ್ಳೋದು ನೀವು ಗೂಗಲ್ ಅಕ್ ಗೂಗಲ್ ಅಕೌಂಟು ನಿಮ್ಮ YouTube ಚಾನಲ್ನ. ಅದು ಪ್ರೆಸ್ ಆದಮೇಲೆ ಇಲ್ಲೂ ಕೂಡ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಇಲ್ಲೂ ಕೂಡ ಒಂದು ಸರಿ ಕಣ್ಣಾಡಿಸ್ಕೊಳ್ಳಿ, ಯಾವ ರೀತಿ YouTube ಚಾನಲ್ ಸರ್ವಿಸಸ್ ಎಲ್ಲ ಇದೆ ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. I agree ಅಂತ ಇದೆ, ಅದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಳಿ. ಪ್ರೈವೇಟ್ ಆ್ಯಂಡ್ ಟ್ರಿಮ್ಸ್ ಅಂತ ಬಂದಿದೆ, ಅಲ್ಲಿ ಕೂಡ I I agree ಅಂತ ಹೇಳಿದ್ಮೇಲೆ ಪ್ರೆಸ್ ಮಾಡಿಕೊಂಡೆ ಅಪ್ಲಿಕೇಟ್ ಅಂತ ಬರುತ್ತೆ. ಇದು ಕೂಡ ಬಟನ್ ಆನ್ ಇರಲಿ. ವೆರಿಫೈ ಬಟನ್ ಆನ್ ಇದ್ಮೇಲೆ ಅಕ್ಸೆಪ್ಟ್ ಅಂತ ಬಂದಮೇಲೆ ಅದನ್ನು ಕೂಡ ನೀವು ಪ್ರೆಸ್ ಮಾಡ್ಕೊಳ್ಳಿ. ಸ್ವಲ್ಪ ವೆಯ್ಟ್ ಮಾಡಿ, ಇಲ್ಲಿ ಚಾನಲ್ ಓಪನ್ ಆಗುತ್ತೆ. ಇಲ್ಲಿ ಬಂದು ತಿರ್ಗಾ ನೀವು ವ್ಯೂ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಬಂದು ನೀವು ಸ್ವಿಚ್ ಅಕೌಂಟ್ ಮೇಲೆ ಬನ್ನಿ. ಈಗ ಸ್ವಿಚ್ ಅಕೌಂಟ್ ಮೇಲೆ ಬಂದಮೇಲೆ ನೀವು ಇವಾಗ ಚಾನಲ್ಲು ಇಲ್ಲಿ ಬಂದಿರುತ್ತೆ ನಿಮ್ಮ ಚಾನಲ್. ನೋಡಿ ಲಾಸ್ಟಲ್ಲಿ ಇದೆ ನೋಡಿ, Lakshmi talent no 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 channel views ಅಂತ ಬರ್ತದೆ, ನೋ ಸಬ್ಸ್ಕ್ರೈಬರ್ ಅಂತ ಬರ್ತಿದೆ. ಆ ಚಾನಲ್ ಮೇಲೆ ಪ್ರೆಸ್ ಮಾಡಿಕೊಂಡು ಪ್ರೆಸ್ ಮಾಡಿ ಲಾಸ್ಟ್ ಒನ್ನಲ್ಲಿ ನೋಡಿ ಎಲ್ಲಂತ ಬಂತಲ್ವ, ಈಗ ಚಾನಲ್ ಕ್ರಿಯೇಟ್ ಆಗಿದೆ ಹೊಸ ಚಾನಲ್ ಅಂತ. ಇಲ್ಲಿ ಬಂದು ಅದ್ರ ಮೇಲೆ ಪ್ರೆಸ್ ಮಾಡಿಕೊಂಡ್ರೆ ಈ ರೀತಿ ಫೋಟೋಸ್, ನಿಮ್ಮ ಫೋಟೋಸ್ ಮೇಲೆ ಎಲ್ ಮೇಲೆ ಪ್ರೆಸ್ ಮಾಡಿದ್ರೆ ಈ ಥರ ಪಿಕ್ಚರ್ನ ನೀವು ಕೊಡಬೇಕಾಗುತ್ತೆ. ನಿಮ್ಮ ಫೋಟೋನ ಆ್ಯಡ್ ಮಾಡಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕ್ಲೀನಾಗಿ ನಿಧಾನಕ್ಕೆ ಮಾಡ್ಕೊಳ್ಳಿ. ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಯಾವ ಫೋಟೋ ಬೇಕೋ ಆ ಫೋಟೋನ ನೀವು ಸೆಲೆಕ್ಷನ್ ಮಾಡ್ಕೋಬೋದು. ಚೆನ್ನಾಗಿರುವಂಥ ಫೋಟೋನ ಸೆಲೆಕ್ಷನ್ ಮಾಡ್ಕೊಳ್ಳಿ. ನಾನು ಇವಾಗ ಸಿಂಪಲಾಗಿ ಒಂದು ಫೋಟೋನ ನಿಮಗೆ ತೋರಿಸೋದಕ್ಕೆ ಈ ಫೋಟೋನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪಿಕ್ಚರ್ ಆದಮೇಲೆ ಬಂದು ನೀವು ನೆಕ್ಸ್ಟು ನೋಡಿ ನೇಮ್ ಕೇಳ್ತಾ ಇದೆ, ನೇಮು ಹ್ಯಾಂಡಲ್ ಅಂತ ಕೇಳ್ತಿದೆ. ನಿಮ್ಮ ನೇಮ್ ಮೇಲೆ ಲಕ್ಷ್ಮಿ ಟ್ಯಾಲೆಂಟ್ ಅಂತ ಕೊಟ್ಕೊಳ್ಳಿ. ನಾನು ಲಕ್ಷ್ಮಿ ಟ್ಯಾಲೆಂಟ್ ಅಂತ ಕೊಟ್ಕೊಂಡು ಸೇವ್ ಮಾಡ್ಕೊತಾ ಇದ್ದೀನಿ. ನೋಡಿ ಸೇವ್ ಆದಮೇಲೆ ಬಂದು ಹ್ಯಾಂಡಲ್ ಅಂತ ಬರುತ್ತೆ, ಇಲ್ಲೂ ಕೂಡ ಲಕ್ಷ್ಮಿ ಟ್ಯಾಲ್ ಟ್ಯಾಲೆಂಟ್ ಅಂತಲೇ ಕೊಟ್ಕೊತಾ ಇದ್ದೀನಿ. ನೆಕ್ಸ್ಟು ಕ್ರಿಯೇಟ್ ಎ ಚಾನಲ್ ಅಂತ ಬರುತ್ತಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಕ್ರಿಯೇಟ್ ಎ ಚಾನಲ್ ಅಂತ ಪ್ರೆಸ್ ಆದಮೇಲೆ ಸ್ವಲ್ಪ ವೆಯ್ಟ್ ಮಾಡಿ, ಸರ್ವರ್ ಡೌನ್ ಇರೋದ್ರಿಂದ ಸ್ವಲ್ಪ ನಿಧಾನ ಆಗ್ತಾಯಿದೆ. ಯು ಅಂತ ತಿರ್ಗಾ ಮೇಲೆ ತಿರ್ಗಾ ಅದ್ರ ಮೇಲೆ ಪ್ರೆಸ್ ಮಾಡಿ ನೋಡಿ, ಈ ರೀತಿ ಬಂದು ನಿಮ್ಮದು ಫೋಟೋ ಆ್ಯಡ್ ಆಗಿದೆ. ಇಷ್ಟೇ ನಿಮ್ಮ ಇವಾಗ ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗಿಬಿಟ್ಟಿದೆ ಅಂತಲೇ ಅಂದ್ಕೊಳ್ಳಿ. ಪಬ್ಲಿಷಲ್ಲಿ ಏನೂ ಇಲ್ಲ, ಹಾಗಾಗಿ ಎಲ್ಲ ಝೀರೋ ಝೀರೋ ತೋರಿಸ್ತಿದೆ. ನೀವು ಯಾವ ರೀತಿ ನೆಕ್ಸ್ಟ್ ವೀಡಿಯೋ ಪೋಸ್ಟ್ ಮಾಡಬೇಕು ಅದು ಒಂದು ವೀಡಿಯೋನ ನೆಕ್ಸ್ಟು ಭಾಗದಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ ಮ್ಯಾನೇಜ್ your video, ಇಲ್ಲೇ ನೀವು ಪ್ಲಸ್ ಬಟನ್ನ ಪ್ರೆಸ್ ಮಾಡಿ ಯಾವ ರೀತಿ ವೀಡಿಯೋ ಅಪ್ಲೋಡ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ ಹೇಳ್ಕೊಡ್ತೀನಿ. ಇವಾಗ ಬಂದು ನೀವು ಬ್ಯಾನರ್ನ ಹಾಕಬೇಕು, ಇಂಪಾರ್ಟೆಂಟು ಡಿಸ್ಕ್ರಿಪ್ಷನ್ ಕೂಡ ಆ್ಯಡ್ ಮಾಡಬೇಕು, ಮಿಸ್ ಮಾಡಬೇಡಿ. ಇವನ್ನೆಲ್ಲ ಕಂಪ್ಲೀಟಾಗಿ ಕ್ಲಿಯರಾಗಿ ನೀವು ಆ್ಯಡ್ ಮಾಡಿದ್ರೆ YouTube ಚಾನಲ್ ಮಾಡ್ಬೋದು. ಈಗ ಬಂದು ನೋಡಿ ಇಲ್ಲೆಲ್ಲ ಕ್ರಿಯೇಟ್ ಆಗಿದೆ. ನೀವು ಬಂದು ಬ್ಯಾನರ್ನ ರೆಡಿ ಮಾಡಬೇಕು. ಜಸ್ಟ್ ಅಂದರೆ ನಮ್ಮ ಫೋಟೋ ಹಿಂದೆಗಡೆ ಒಂದು ನಿಮ್ಮದೇನಾದರೂ ಒಂದು ಬ್ಯಾನರ್ನ ಬ್ಯಾನರ್ ರೀತಿ ರೆಡಿ ಮಾಡಿ ಹಾಕ್ಕೋಬೋದು. ನಾನು ಜಸ್ಟ್ ಇವಾಗ ಬಂದು ಒಂದು ಆಂಜನೇಯ ಸ್ವಾಮಿನ ಹಾಕ್ಕೊತಾ ಇದ್ದೀನಿ, ಜೈ ಬಜರಂಗಿ ಬಲಿ. ಅದರಿಂದ ಕೆಳಗಡೆ ಝೂಮ್ ಇನ್ ಝೂಮ್ ಔಟ್ನ ಮಾಡಿ ಒಂದು ಫೋಟೋನ ಹಾಕ್ಕೊತಾ ಇದ್ದೀನಿ. ನನ್ನ ಮನೆ ದೇವರು ಆಂಜನೇಯ ಸ್ವಾಮಿನೇ ಹಾಕ್ಕೊಂಡು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ನೀವು ಯಾವುದಾದ್ರೂ ನಿಮ್ಮ ಫೋಟೋಸ್, ನಿಮ್ಮ ಫ್ಯಾಮಿಲಿ ಫೋಟೋಸ್ನೆಲ್ಲ ಹಾಕ್ಕೋಬೋದು. ಅಲ್ಲೊಂದು ಕ್ರಿಯೇಟ್ ಮಾಡಿ ಒಂದು ಬ್ಯಾನರ್ ರೀತಿ ಒಂದು ಫೋಟೋನ ಅಪ್ಲೋಡ್ ಮಾಡಿ ಸ್ವಲ್ಪ ವೆಯ್ಟ್ ಮಾಡಬೇಕು, ಬರುತ್ತೆ. ಫೋಟೋ ಹಿಂದೆಗಡೆ ಒಂದು ಬ್ಯಾನರ್ ರೀತಿ ಬರುತ್ತೆ ನೋಡಿ, ಬಂತು ನೋಡಿದ್ರೆ ಆಂಜನೇಯ ಸ್ವಾಮಿ ಬಂತು. ನೆಕ್ಸ್ಟು ಡಿಸ್ಕ್ರಿಪ್ಷನಲ್ಲಿ ಕರೆಕ್ಟಾಗಿ ನಿಮ್ಮ ಚಾನಲಲ್ಲಿ ಏನು ಬರುತ್ತೆ ಅನ್ನೋದನ್ನು ಕ್ಲೀನಾಗಿ ಹಾಕಬೇಕು. ಇಲ್ಲಿ ನೋಡಿ ಫೋರ್ತ್ ಒನ್ ಡಿಸ್ಕ್ರಿಪ್ಷನ್ ಮೇಲೆ ನಾನು ಕ್ಲಿಕ್ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ಇಲ್ಲಿಗೆ ಬಂದು ಕ್ಲೀನಾಗಿ ಡಿಸ್ಕ್ರಿಪ್ಷನ್ನ ನೀವು ಮೆನ್ಷನ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ನೀವು ನಿಮ್ಮ ಚಾನಲ್ನ ವಿಸಿಟ್ ಮಾಡೋರಿಗೆ ನಿಮ್ಮ ಚಾನಲ್ ಗ್ರೋ ಆಗೋದಕ್ಕೆ ಡಿಸ್ಕ್ರಿಪ್ಷನಲ್ಲಿ ಮೇಯ್ನ್ ಪಾರ್ಟ್ ಅಂತ ಹೇಳ್ಬೋದು. ಇಲ್ಲಿ welcome ರೀತಿ ನಿಮ್ಮ ಚಾನಲ್ನ ಕರ್ ಕರೀಬೇಕು. ನಿಮ್ಮ ಚಾನಲಲ್ಲಿ ಏನೇನು ಬರುತ್ತೆ, ಏನೇ ಏನೇನು ಟೈಟಲ್, ಏನೇನು ಟಾಪಿಕ್ ಮುಖಾಂತರ ಬರುತ್ತೆ ನಿಮ್ಮದು ಅಂತ ಇಲ್ಲಿ ನೀವು ಬರಿಬೇಕಾಗಿ ಬರುತ್ತೆ. ಇಲ್ಲಿ ಬ್ಯೂಟಿ ಟಿಪ್ ಆಗಿರ್ಬೋದು, ಟ್ರಾವೆಲ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ಏನು ನಿಮ್ಮ ಒಂದು ಒಂದು ಮುಖಾಂತರ ನೀವು ಮಾಡ್ತಿರೋ ಚಾನಲನ್ನು ಅದನ್ನು ಬಂದು ಒಂದೊಳ್ಳೆ ರೀತಿಯಾಗಿ ಇಲ್ಲಿ ಮೆನ್ಷನ್ ಮಾಡಿ ಮೆನ್ಷನ್ ಮಾಡಬೇಕು. ಒಳ್ಳೆ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಹಾಗಾಗಿ ನಾನೀಗ welcome to my Lakshmi talent YouTube channel beauty tip ಅಂತೇಳಿ ಜಸ್ಟ್ ಸಿಂಪಲಾಗಿ ಬರಿತಾ ಇದ್ದೀನಿ. ಇಲ್ಲಿ ನೀವು ಈ ಕ್ಲೀನಾಗಿ ನೀವು ಏನೇನು ಬರುತ್ತೆ ನಿಮ್ಮ ಚಾನಲಲ್ಲಿ ಆ ರೀತಿ ಕನ್ನಡದಲ್ಲಾದರೂ ಕೂಡ ಬರಿಬೋದು, ಇಲ್ಲ ಇಂಗ್ಲೀಷಲ್ಲಾದರೂ ಬರ್ಕೋಬೋದು, ನಿಮ್ಮ ಇಷ್ಟ. ಇಲ್ಲಿ ಬಂದು ಡಿಸ್ಕ್ರಿಪ್ಷನಲ್ಲಿ ಬರೆಯೋದು. ನಾನು ಸಿಂಪಲಾಗಿ ಈ ರೀತಿ ಬರೆದಿದ್ದೀನಿ. ನೀವು ಕ್ಲೀನಾಗಿ ಇನ್ನೂ ಕೂಡ ಚೆನ್ನಾಗಿ ಬರೀರಿ. ಈ ಪೇಜ್ನ ಕ್ಲಿಕ್ ಕಂಪ್ಲೀಟ್ ಮಾಡಿ. ನೆಕ್ಸ್ಟ್ ಬಂದು ಈ ರೀತಿ ಕಂಪ್ಲೀಟ್ ಆಗಿ ಸೇವ್ ಕೊಟ್ಟರೆ ನಿಮ್ಮ ಚಾನಲ್ ಕ್ರಿಯೇಟ್ ಆಯಿತು ಅಂತಾನೆ. ನೆಕ್ಸ್ಟ್ ಬಂದು ನಿಮಗೆ ಈ ಥರ ಕ್ರಿಯೇಟ್ ಆದಮೇಲೆ ನೆಕ್ಸ್ಟು ಯಾವ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟು ಹೇಳ್ಕೊಡ್ತೀನಿ. ಪ್ಲಸ್ ಬಟನ್ ಇದೆಯಲ್ಲ ನೋಡಿ, ಯು ಪಕ್ಕ ತರ್ಡ್ ಒನಲ್ಲಿ ಪ್ರೆಸ್ ಬಟನ್ ಇದೆಯಲ್ಲ, ಅದನ್ನೆಲ್ಲ ನೆಕ್ಸ್ಟ್ ನಾನು ನಿಮಗೆ ಎಲ್ಲ ಹೇಳ್ಕೊಡ್ತೀನಿ. ಇದು ಆನಲ್ಲೇ ಇರಲಿ, ಪ್ರೈವಸಿ ಆನಲ್ಲೇ ಇರಲಿ, ಪ್ರೈವೇಟ್ ಏನು ಬೇಡ, ತುಂಬ ಜನಕ್ಕೆ ಶೋ ಆಗಬೇಕಲ್ಲ, ಹಾಗಾಗಿ ಆನಲ್ಲೇ ಇರಲಿ. ನೆಕ್ಸ್ಟ್ ಬಂದು ನನ್ನ ಚಾನಲಲ್ಲಿ ನಿಮಗೆ ಹೇಳ್ ಹೇಳ್ತಾ ಹೋಗ್ತೀನಿ ಯಾವ ರೀತಿ ನೀವು ಚಾನಲ್ನ ಓಪನ್ ಮಾಡ್ಕೋಬೋದು, ಯಾವ ರೀತಿ ನೀವು ವೀಡಿಯೋಸ್ ಅಪ್ಲೋಡ್ ಮಾಡೋದೆಲ್ಲ ಹೇಳ್ತೀನಿ. ಇಲ್ಲಿಗೆ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ಆಗಲೇ, ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಬಂದು ವೀಡಿಯೋ ಯಾವ ರೀತಿ ಪೋಸ್ಟ್ ಮಾಡಬೇಕು ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇಲ್ಲಿಗೆ ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು lakshminilaya ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬಾಯ್.